ಪಾಠ 14 ಹುತಾತ್ಮ ಬಾಲಕ. ಹುತಾತ್ಮ ಬಾಲಕ 4ನೇ ತರಗತಿ. ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಬನ್ನಿ ಪ್ರಶ್ನೋತ್ತರಗಳನ್ನು ನೋಡೋಣ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಬ್ರಿಟಿಷರಿಗೆ ಭಾರತವನ್ನು ಬಿಟ್ಟು ತೊಲಗಿ ಎಂದು ಎಚ್ಚರಿಕೆ ಕೊಟ್ಟವರು ಯಾರು? ಉತ್ತರ, ಬ್ರಿಟಿಷರಿಗೆ ಭಾರತವನ್ನು ಬಿಟ್ಟು ತೊಲಗಿ ಎಂದು ಎಚ್ಚರಿಕೆ ಕೊಟ್ಟವರು ಗಾಂಧೀಜಿ. ಪ್ರಶ್ನೆ 2, ಹುಬ್ಬಳ್ಳಿಯ ಜನತೆಗೆ ಪ್ರಮುಖವಾಗಿದ್ದ ದಿನ ಯಾವುದು? ಉತ್ತರ, ಹುಬ್ಬಳ್ಳಿಯ ಜನತೆಗೆ ಪ್ರಮುಖವಾಗಿದ್ದ ದಿನ 1949 ಆಗಸ್ಟ್ 15. ಪ್ರಶ್ನೆ 3, ನಾರಾಯಣನ ತಾಯಿ ಏನೆಂದು ಮಗನನ್ನು ಹರಸಿದಳು? ನಾರಾಯಣನ ತಾಯಿ ದೇವರು ನಿನಗೆ ಒಳ್ಳೆಯದನ್ನು ಮಾಡಲಿ ಎಂದು ಹರಸಿದಳು. ನಾರಾಯಣನು ಕೂಗಿದ ಘೋಷಣೆ ಯಾವುದು? ಉತ್ತರ 4, ನಾರಾಯಣನು ಕೂಗಿದ ಘೋಷಣೆ ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ. ಪ್ರಶ್ನೆ 5, ಸಾವಿನ ಅಂಚಿನಲ್ಲಿದ್ದ ಬಾಲಕ ಏನನ್ನು ಕೇಳಿದ? ಉತ್ತರ, ಸಾವಿನ ಅಂಚಿನಲ್ಲಿದ್ದ ಬಾಲಕ ಸ್ವರಾಜ್ಯವನ್ನು ಕೇಳಿದ. ಆ 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಬನ್ನಿ ನೋಡೋಣ. ಬಾಲಕ ನಾರಾಯಣ ಮುಂಜಾನೆ ಎದ್ದು ಹೇಗೆ ಸಿದ್ಧನಾದನು? ಬಾಲಕ ನಾರಾಯಣ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಕೈಯಲ್ಲೇ ನೇಯ್ದ ಖಾದಿ ಚಡ್ಡಿ, ಅಂಗಿ ಮತ್ತು ಗಾಂಧಿ ಟೋಪಿಯನ್ನು ಧರಿಸಿದ ಬೀರಿನಲ್ಲಿದ್ದ ತ್ರಿವರ್ಣ ಧ್ವಜವನ್ನು ಹೊರತೆಗೆದನು. ಪ್ರಶ್ನೆ 2, ನಾರಾಯಣ ತಾಯಿ ಏಕೆ ಅಚ್ಚರಿಗೊಂಡಳು? ತಾಯಿಯು ಇನ್ನೂ ನೀನು ಚಿಕ್ಕವನು, ಮೆರವಣಿಗೆಯಲ್ಲಿ ಸೇರಬೇಡ ಎಂದಳು. ಆಗ ನಾರಾಯಣನು ನಾನು ಭಾರತ ಮಾತೆಯ ಸೇವೆಯನ್ನು ಮಾಡಲೇಬೇಕೆಂದು ತುಂಬ ಮುಖ್ಯ ಎಂದನು. 3, ಪೊಲೀಸರು ಸಿಟ್ಟಿನಿಂದ ಏಕೆ ಕುದಿಯುತ್ತಿದ್ದರು? ನಾರಾಯಣ ತಾರಕ ಸ್ವರದಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಘೋಷಣೆ ಕೂಗುತ್ತಿದ್ದನು. ಇತರರು ಇವನ ಕೂಗನ್ನು ಪ್ರತಿಧ್ವನಿಸುತ್ತಿದ್ದರು. ಇದನ್ನು ಕಂಡ ಪೊಲೀಸರು ಸಿಟ್ಟಿನಿಂದ ಕುದಿಯುತ್ತಿದ್ದರು.
ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? 1, ಎಲ್ಲಿಗೆ ಹೋಗುತ್ತಿರುವೆ ಮಗು? ಈ ಮಾತನ್ನು ಯಾರು ಹೇಳಿದರು? ತಾಯಿ ಹೇಳಿದಳು. ಯಾರಿಗೆ ಹೇಳಿದಳು? ನಾರಾಯಣಿಗೆ ಹೇಳಿದಳು. ಪ್ರಶ್ನೆ 2, ಅಮ್ಮ, ಹಿರಿಯರು ಮತ್ತು ಕಿರಿಯರು ಎನ್ನುವುದು ಮುಖ್ಯವಲ್ಲ. ಈ ಮಾತನ್ನು ನಾರಾಯಣ ಹೇಳಿದನು. ಈ ಮಾತನ್ನು ತಾಯಿಗೆ ಹೇಳಿದನು. 3, ನಿನಗೆ ಏನು ಬೇಕು? ಈ ಮಾತನ್ನು ಯಾರು ಹೇಳಿದರು? ಆಂಗ್ಲ ಅಧಿಕಾರಿ ಹೇಳಿದರು. ಯಾರಿಗೆ ಹೇಳಿದರು? ನಾರಾಯಣನಿಗೆ ಹೇಳಿದರು. ಈ ಭಾಷಾ ಚಟುವಟಿಕೆ ನೋಡೋಣ. ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಅಹಿಂಸೆ ಹಿಂಸೆ, ಕಿರಿಯ ಹಿರಿಯ, ಸಾಧ್ಯ ಅಸಾಧ್ಯ, ಬೇಕು ಬೇಡ. ಈಗ ಮಾದರಿಯಲ್ಲಿ ಸೂಚಿಸಿರುವಂತೆ ಪದ ಬಿಡಿಸಿ ಬರೆಯಿರಿ. ಮಾದರಿ ಹೇಗಿದೆ ಇಲ್ಲಿ ನೋಡಿ ಮಕ್ಕಳೇ. ಧೈರ್ಯವಂತ is equal to ಧೈರ್ಯ ಪ್ಲಸ್ ವಂತ, ಈ ರೀತಿಯಾಗಿ ಮಾಡೋಣ ಇವನ್ನೆಲ್ಲ. ಗುಣವಂತ, ಗುಣ ಪ್ಲಸ್ ವಂತ ಗುಣವಂತ. ಶೌರ್ಯವಂತ, ಶೌರ್ಯ ಪ್ಲಸ್ ವಂತ ಶೌರ್ಯವಂತ. ಶಕ್ತಿವಂತ, ಶಕ್ತಿ ಪ್ಲಸ್ ವಂತ ಶಕ್ತಿವಂತ. ಬುದ್ಧಿವಂತ, ಬುದ್ಧಿ ಪ್ಲಸ್ ವಂತ ಬುದ್ಧಿವಂತ. ಹಣವಂತ, ಹಣ ಪ್ಲಸ್ ವಂತ ಹಣವಂತ. ಈ ರೀತಿಯಾಗಿ ಬರೀರಿ ಮಕ್ಕಳೇ. ಈ ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಒಂದನೇದು ಘೋಷಣೆ. ನಾರಾಯಣನು ಭಾರತ ಬಿಟ್ಟು ತೊಲಗಿ ಎಂದು ಘೋಷಣೆ ಕೂಗಿದ. ಅಹಿಂಸೆ, ಅಹಿಂಸೆಯನ್ನು ಎಲ್ಲರೂ ಪಾಲಿಸಬೇಕು. ಜೋರಾಗಿ, ಶಾಲೆಯಲ್ಲಿ ನನ್ನ ಗೆಳೆಯ ಜೋರಾಗಿ ಕೂಗಿದನು. ಆಶ್ಚರ್ಯ, ಜೋಗದ ನೀರು ಮೇಲಿಂದ ಬೀಳುವುದು ಆಶ್ಚರ್ಯವಾಗಿದೆ. ಮೆರವಣಿಗೆ, ನಾನು ಅಣ್ಣನ ಮದುವೆಯ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದೆನು. ಮಕ್ಕಳೇ, ಈ ನೋಡಿ, ಕೆಳಗಿನ ಪದಗಳಿಗೆ ಶಬ್ದಕೋಶದಿಂದ ಅರ್ಥ ಹುಡುಕಿ ಬರೆಯಿರಿ ಅಂತ ಇದೆ. ಒಂದನೇದು ನೆರವು, ಇದರ ಸಮಾನಾರ್ಥಕ ಪದಗಳು ಸಹಾಯ. ನೆರವು ಅಂದರೆ ಸಹಾಯ ಅಥವಾ ಬೆಂಬಲ. ಹರಸು ಅಂದರೆ ಆಶೀರ್ವದಿಸು. ಅದ್ಭುತ ಅಂದರೆ ವಿಸ್ಮಯ ಅಥವಾ ಅಚ್ಚರಿ. ಕಸುಬು ಅಂದರೆ ಕೆಲಸ ಅಥವಾ ಉದ್ಯೋಗ. ಈಗ ಬಳಕೆ ಚಟುವಟಿಕೆ ನೋಡೋಣ ಮಕ್ಕಳೇ.
ಒಂದನೇದು, ವೃತ್ತದೊಳಗಿನ ಪದವನ್ನು ಅದರ ಸಮಾನಾರ್ಥಕ ಪದಗಳೊಂದಿಗೆ ಗೆರೆ ಎಳೆದು ಜೋಡಿಸಿ ಅಂತ ಇದೆ. ಇಲ್ಲಿ ಮೂರು ಮೂರು ಕೊಟ್ಟಿದ್ದಾರೆ. ಉಬ್ಬಸ, ಆನಂದ, ವಿಸ್ಮಯ ಅಂತ ಇದೆ. ಇಲ್ಲಿ ಬೆರಗು, ಅಚ್ಚರಿ, ಸಂತೋಷ ಅಂತ ಇದೆ. ಇಲ್ಲಿ ವಿಸ್ಮಯ ಅಂತಂದರೆ ಆಶ್ಚರ್ಯ, ಅಚ್ಚರಿ, ಇವರೆಲ್ಲ ಸಮಾನಾರ್ಥಕ ಪದಗಳು. ವಿಸ್ಮಯ, ಆಶ್ಚರ್ಯ, ಅಚ್ಚರಿ ಈ ಮೂರು ಸಮಾನಾರ್ಥಕ ಪದಗಳು. ಇದರಲ್ಲಿ ಸಮಾನಾರ್ಥಕ ಪದಗಳು ಯಾವುವು? ಬಯಲು, ಪಟ್ಟಣ, ಅಡವಿ ಇದೆ. ಇಲ್ಲಿ ಅರಣ್ಯ, ಪೀಡಿ, ಸುಖ ಇದೆ. ನಡಿಗೆ ಕಾಡು ಅಂತ ಇದೆ. ಇದು ಮೂರಲ್ಲಿ ಹೋಲಿಸಿದಾಗ, ಇದು ಮೂರಲ್ಲಿ ಹೋಲಿಸಿದಾಗ ಏನಾಗುತ್ತೆ ನೋಡಿ ಮಕ್ಕಳೇ, ಅಡವಿ, ಕಾಡು, ಅರಣ್ಯ ಇದು ಮೂರು ಒಂದೇ ಅನಿಸುತ್ತೆ. ಆಮೇಲೆ ಇಲ್ಲಿ ನೋಡಿ ಮಕ್ಕಳೇ, ಮೂರನೇದು ಚತುರ, ಆಮೇಲೆ ಹಿಂಗೆ ಗುರುತು ಅಂತ ಇದೆ. ಇಲ್ಲಿ ಕುರುಹು, ನೆನಪು ಅಂತ ಇದೆ. ಇಲ್ಲಿ ಗುರುತು ಅಂದ್ರೆ ಅಷ್ಟೇ, ಸುಳಿವು ಅಂದ್ರೆ ಅಷ್ಟೇ, ಕುರುಹು ಅಂದ್ರೆ ಅಷ್ಟೇ, ಮೂರು ಒಂದೇ ಸಮಾನಾರ್ಥಕ ಪದಗಳನ್ನು ಇವು ಸೂಚಿಸುತ್ತೆ. ಇಲ್ಲಿ ನೋಡಿ ಮಕ್ಕಳೇ, ಕೊಟ್ಟಿರುವ ಅಕ್ಷರ ಬಳಸಿ ಪದ ರಚಿಸಿ ಅಕ್ಷರ ಬಂಧ ಪೂರ್ಣಗೊಳಿಸು. ರಚನೆಯಾದ ಪದಗಳನ್ನು ಖಾಲಿ ಜಾಗದಲ್ಲಿ ಬರೆಯಿರಿ. ಇಲ್ಲಿ ಅಂತ ಕೊಟ್ಟರೆ ಡೆ, ಣ, ರ, ನೆ, ಉ ಈ ರೀತಿಯ 5 ಅಕ್ಷರಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ಇಲ್ಲಿ ಪದಬಂಧದಲ್ಲಿ ತುಂಬೋಣ. ಇಲ್ಲಿ ಪ ಐತಲ್ಲ, ಇಲ್ಲಿ ಡೇ ಹಾಕಿದ್ರೆ ಪಡೆ ಆಗುತ್ತೆ. ಇಲ್ಲಿ ಪಯಣ, ಇಲ್ಲಿ ಣ ಹಾಕ್ರಿ. ಇಲ್ಲಿ ಹರಣ, ಹರಸು ಅಂತ ರ ಹಾಕ್ರಿ. ಇಲ್ಲಿ ನೆನೆಸು ಇಲ್ಲಿ ಹಾಕ್ರಿ. ಇಲ್ಲಿ ನೆರವು, ಇಲ್ಲಿ ಸಾವು ಆಗುತ್ತೆ, ಅದು ನೆರವಾಗುತ್ತೆ, ನೆನಸು ಆಗುತ್ತೆ, ಇದು ಹಣತೆ ಆಗುತ್ತೆ, ಇದು ಪಡೆ ಆಗುತ್ತೆ. ಈ ರೀತಿಯಾಗಿ ಮೇಲಿಂದ ಕೆಳಕ್ಕೆ ಮತ್ತು ಎಡದಿಂದ ಬಲಕ್ಕೆ ನೋಡಿದಾಗ ಒಂದಕ್ಕೊಂದು ಶಬ್ದಗಳು ಸರಿಯಾಗಿರಬೇಕಾಗುತ್ತೆ. ಇಲ್ಲಿ ಇವುಗಳನ್ನೇ ಕೆಳಗೆ ಬರೆಯೋಣ. ಪಡೆ, ಪಯಣ, ಹಣತೆ, ಅರಸು ಅಂತ ಬರೆಯೋಣ. ಈ ಕಡೆಗೆ ನೆನಸು, ಸಾವು, ಈ ರೀತಿಯಾಗಿ ಇಲ್ಲಿ ನೆನಸು, ಸಾವು, ಈ ಥರ ನೆರವು ಅಂತ ತಗೊಂಡು ಇಲ್ಲಿ ಬರೆಯೋಣ. ಈ ರೀತಿಯಾಗಿ ಮಕ್ಕಳೇ ಈ ಪದ್ಯದ ಪ್ರಶ್ನೆ ಉತ್ತರಗಳನ್ನು ಇದುವರೆಗೆ ನೋಡಿದ್ರಿ. ಧನ್ಯವಾದ.